ರಾಮರೂಢ ಮಠದ ಸ್ವಾಮೀಜಿಗೆ ಬೆದರಿಕೆ ಹಾಕಿ ಕೋಟ್ಯಾಂತರ ರೂಪಾಯಿಗಳ ಹಣ ವಂಚನೆ ಮಾಡಿದ್ದ ಪ್ರಕರಣದಲ್ಲಿ ಪೊಲೀಸರು ಭೇದಿಸಿದ್ದು, ನಾಲ್ವರನ್ನು ವಶಕ್ಕೆ ಪಡೆದು ಎಂಬತ್ತು ಲಕ್ಷಕ್ಕೂ ಅಧಿಕ ಹಣ, ಎರಡು ಕಾರು ಸೇರಿದಂತೆ ಇತರ ದಾಖಲೆಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ಬೆಳಗಾವಿ ವಿಭಾಗದ ಪೊಲೀಸ್ ಅಧೀಕ್ಷಕರಾದಂಥ ವಿಕಾಸ್ ಕುಮಾರ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನಗರದ ಎಸ್ಪಿ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಪರಮ ರಾಮಾರೂಢ ಸ್ವಾಮೀಜಿ ಅವರು ಸೆಪ್ಟೆಂಬರ್ ಇಪ್ಪತ್ತೇಳರಂದು ದೂರು ನೀಡಿದ ಹಿನ್ನೆಲೆಯಲ್ಲಿ ಸಿಇಎನ್ ಪೊಲೀಸರು ದೂರು ದಾಖಲಿಸಿಕೊಂಡು ಎಸ್ಪಿ ಅಮರನಾಥ್ ರೆಡ್ಡಿ ಅವರ ನೇತೃತ್ವದಲ್ಲಿ ತನಿಖೆ ನಡೆಸಿದ್ದು, ಒಟ್ಟು ನಾಲ್ವರನ್ನು ಬಂಧಿಸಲಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆರೋಪಿ ಪ್ರಕಾಶ್ ಮುಧೋಳ್ ಎಂಬುವನು ಸ್ಪರ್ಧೆ ಮಾಡಿದ್ದನು. ನೌಕರಿ ಕೊಡಿಸುವುದಾಗಿ ಹೇಳಿ ವಂಚನೆ ಮಾಡುತ್ತಾ ಬಂದಿರುವ ಈ ಆರೋಪಿ ಮೇಲೆ ಒಟ್ಟು ಹನ್ನೆರಡು ಪ್ರಕರಣಗಳು ಇವೆ ಎಂದು ವಿಕಾಸ್ ಕುಮಾರ್ ತಿಳಿಸಿದರು.
ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ M L A election contest ಮಾಡಿದ್ದಾನೆ. ಮತ್ತು ಈ ಹಿಂದೆ ಒಂದು ಸ್ಕೂಲ್ ಕೂಡ ರನ್ ಮಾಡಿದ್ದಾನೆ ಅವನು. ಜೊತೆಗೆ ಅಗ್ರಿಕಲ್ಚರ್ ಮತ್ತು ಡೈರಿ ಆಕ್ಟಿವಿಟಿನಲ್ಲಿ ಇನ್ವಾಲ್ವ್ ಆಗಿದ್ದಾನೆ. ಬಟ್ ಹಾಗೆ ಆದರೆ ಕರೆಂಟ್ಲಿ ಅನ್ಎಂಪ್ಲಾಯ್ಡ್ ಇದ್ದಾನೆ. ಫರ್ದರ್ ಎನ್ಕ್ವೈರಿ ಮೇಲೆ ಇವನ ಮೇಲೆ ಹನ್ನೆರಡು ಕೇಸ್ ನಮಗೆ ಪತ್ತೆ ಆಗಿದೆ. ಈ ಒಂದು ವಿಷಯ ನಾನು ಆಕ್ಚುಯಲ್ ಫ್ಯಾಕ್ಟ್ ಇಂದ ಮುಂಚೆ ತಮಗೆ ಹೇಳ್ತಾ ಇದ್ದೀವಿ, ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಗೊತ್ತಾಗಬೇಕು. ಇದರಲ್ಲಿ ಈ ಹನ್ನೆರಡು ಕೇಸ್ನಲ್ಲಿ ಮೂರು ಕೇಸ್ ಥೆಫ್ಟ್ ಇದೆ, ಚೀಟಿಂಗ್ ಫೋರ್ಜರಿದು ಮೂರು ಕೇಸ್ ಇದೆ, ಎಕ್ಸ್ಟಾರ್ಷನ್ ವಿತ್ ಇಂಪರ್ಸನೇಷನ್, ಅಂದ್ರೆ ಈ ಫಸ್ಟ್ ಟೈಮ್ ಇನ್ನು ಮಾಡಿಲ್ಲ, ಇಂಪರ್ಸನೇಷನ್ ಆಗಿ ಎಕ್ಸ್ಟಾರ್ಟ್ ಮಾಡೋದು ಮೂರು ಕೇಸ್ ಇದೆ, ಅನ್ಲಾಫುಲ್ ಅಸೆಂಬ್ಲಿದು ಎರಡು ಕೇಸ್ ಇದೆ, ಮತ್ತೆ ಪಬ್ಲಿಕ್ ಸರ್ವೆಂಟ್ಗೆ ಅಡ್ಡೆ ಹಾಕೋದು ಕೆಲಸ ಮಾಡೋಕ್ಕೆ ತ್ರೀ ಫಿಫ್ಟಿ ತ್ರೀ ಆ ಒಂದು ಕೇಸ್ ಇದೆ. ಒಟ್ಟು ಹನ್ನೆರಡು ಕೇಸ್ ಈ ಕೇಸ್ ಸೇರಿಬಿಟ್ಟು ಅವನ ಮೇಲೆ ಇದೆ. ಸ್ವಾಮೀಜಿಯವರ ಕಂಪ್ಲೇಂಟ್ ಮೇಲೆ ಇದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಈ ಕೇಸ್ ಪೂರ್ತಿ ಹಿನ್ನೆಲೆ ನೋಡಿದರೆ, ಸ್ವಾಮೀಜಿಗೆ ಇವನು ಮೊದಲಿಂದ ಪರಿಚಯ ಮಾಡ್ಕೊಳ್ತಾನೆ. ಹನ್ನೆರಡನೇ ತಾರೀಕು ಸೆಪ್ಟೆಂಬರ್ಗೆ ಅವ್ರ ಹತ್ರ ಹೋಗ್ಬಿಟ್ಟು ಹೇಗಿದ್ದೀರಿ, ಅವರು ಆರೋಗ್ಯ ಕೇಳಿಕೊಂಡು ಅವ್ರ ಜೊತೆ ಒಂದು ಆಲ್ಮೋಸ್ಟ್ ಒಂದೆರಡು ತಾಸು ಅವರ ಮಠನಲ್ಲಿ ಸ್ಪೆಂಡ್ ಮಾಡಿಬಿಟ್ಟು ಅವ್ರದ್ದು ಮೊಬೈಲ್ ನಂಬರ್, ಫೋನ್ ನಂಬರ್ ತಗೊಂಡ್ಬಿಟ್ಟು ಅಲ್ಲಿಂದ ಹೋಗ್ತಾರೆ.
ಆ ಹೋದ ಮೇಲೆ ಇಮಿಡಿಯೇಟ್ಲಿ ಈ ಒಂದು ಏನು ಪ್ಲಾನ್, ಒಂದು ಸ್ಕೆಚ್ ಮಾಡ್ಕೊಂಡಿದ್ದಾನೆ ಅವನು, ಅದು ನೆಕ್ಸ್ಟ್ ಡೇ ಇಂದ ಇಂಪ್ಲಿಮೆಂಟ್ ಮಾಡಕ್ ಶುರು ಮಾಡ್ತಾನೆ. ಆ ಒಂದು ಮೂರು ಟೀಮಿಂದ ನಮಗೆ eighty seven lakh nineteen thousand five hundred recovery ಈಗ ಆಲ್ರೆಡಿ ಆಗಿದೆ. ಜೊತೆಗೆ ಎರಡು ವೆಹಿಕಲ್ ಕೂಡ ರಿಕವರ್ ಮಾಡಿದ್ದಾರೆ. ಮೂರು ಮೊಬೈಲ್ ಫೋನ್, ಎರಡು ಎಂಪ್ಟಿ ಬ್ಲ್ಯಾಂಕ್ ಚೆಕ್ಸ್ ಅವ್ರು ತಗೊಂಡಿದ್ದದು, ಎರಡು ಬಾಂಡ್ ಪೇಪರ್, ಎರಡು ವಕಾಲತ್ನಾಮ ಫಾರ್ಮ್ಸ್ ಮತ್ತೆ ಎರಡು ಎಂಪ್ಟಿ ಶೀಟ್ನಲ್ಲಿ ಸಿಗ್ನೇಚರ್ ತಗೊಂಡಿದ್ದಕ್ಕೆ ಕೂಡ ಈಗ ರಿಕವರಿ ಮಾಡಿ ಸೀಜ್ ಮಾಡಿದ್ದಾರೆ. ಒಂದು ಸೀರಿಯಸ್ ಕ್ರೈಮ್. ಮತ್ತೆ ನಮ್ಮ ಎಸ್ ಪಿ ಅವರು ಪ್ಲಾನಿಂಗ್ ಮತ್ತೆ ನಮ್ಮ ಇಬ್ಬರು ಅಡಿಷನಲ್ ಎಸ್ ಪಿ ಪ್ರಸನ್ನ ಅವರು ಮತ್ತೆ ಮಹಾಂತೇಶ್ ಅವರು, ನಮ್ಮ D S P Sen, police inspector Sen ಮತ್ತೆ ಸಬ್ ಇನ್ಸ್ಪೆಕ್ಟರ್ ಸೆನ್, ಜೊತೆಗೆ ನಮ್ಮ D P O technical team ಮತ್ತೆ ಸೆನ್ ಟೆಕ್ನಿಕಲ್ ಟೀಮ್ ಸೇರಿಬಿಟ್ಟು ಈ ಒಂದು ಕೆಲಸ ಬಹಳ ಕ್ವಿಕ್ ಟೈಮಲ್ಲಿ ಬಹಳ ಪ್ರೊಫೆಷನಲಿ ಒಂದು ಹ್ಯಾಂಡಲ್ ಮಾಡಿ ಈಗ ಮೇನ್ ಅಕ್ಯೂಸ್ಡ್ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಅಕ್ಯೂಸ್ ಮಾಡಿದ್ದಾರೆ ಮತ್ತೆ ರಿಕವರಿ ಕೂಡ ನಾವು ಹೇಳಿದ್ದೇವೆ. ರಿಮೈನಿಂಗ್ ಕೂಡ ಈಗ ಪ್ರಯತ್ನ ಮಾಡ್ತಿದ್ದಾರೆ, ಅದು ಕಂಪ್ಲೀಟ್ ಬೇಗನೆ ಮಾಡ್ತಾರೆ. ಮತ್ತೆ ಮೂರು ಜನ ಇದರಲ್ಲಿ ಯಾರ್ಯಾರು ಕೋ ಅಕ್ಯೂಸ್ಡ್ ಕೂಡ ಐಡೆಂಟಿಫೈ ಆಗಿದ್ದಾರೆ, ಅವ್ರು ಕೂಡ ಬೇಗನೆ ಅರೆಸ್ಟ್ ಮಾಡ್ತೀವಿ.